ಇಲ್ಲಿ ಬಂದು ನಾವು ಏನೆಲ್ಲ ಕಲ್ತಿರ್ಲಿಲ್ಲ, ಹೊಸ ಹೊಸ ವಿಷಯಗಳನ್ನು ಕಲಿತು ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ದೇವೆ.
ನಮಗೆ ಈ ರಂಗ ಸಂಭ್ರಮದಲ್ಲಿ ಹಲವಾರು ಹಾಡುಗಳು ಮತ್ತೆ ಮ್ಯಾಜಿಕ್, ಜಾದು ಜಾದು ಮತ್ತೆ ಆಟಗಳನ್ನೆಲ್ಲ ಆಡಿದ್ದೇವೆ.
ಇವತ್ತು ಹೇಳ್ಬೇಕಾದ್ರೆ ವಂದನ ಮ್ಯಾಮ್ ನಮ್ಗೆ ತುಂಬಾ ನಾವು ಕಾಯ್ತಿದ್ವಿ ಬರ್ಬೇಕು.
ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಮಾತಾಡಿ ಅವರಿಂದ ಹೊಸ ಹೊಸ ವಿಷಯಗಳನ್ನ ಕಲಿತು ಅದನ್ನ ಅವರು ಅಳವಡಿಸ್ಕೊಳ್ತಾರೆ. ಇದೊಂದು ಒಳ್ಳೆಯ ಬೇಸಿಗೆ ಶಿಬಿರ. ಇಂತಹ ಶಿಬಿರಗಳು ಅಲ್ಲಲ್ಲಿ ಆಗ್ತಾನೆ ಇದ್ರೆ ಮಕ್ಕಳ ಭವಿಷ್ಯವು ಕೂಡ ಚೆನ್ನಾಗಿರ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನಾವು ಶಿಬಿರ ನಾವು ಬರೋದಕ್ಕಿಂತ ಮುಂಚೆ ಮಕ್ಕಳು ನಮ್ಮನ್ನು ಕಾಯ್ತಾ ಇರ್ತಾರೆ. ಅದು ಈ ತೊಡಗಿಸಿಕೊಳ್ಳುವಿಕೆಯ ದೊಡ್ಡ ಶಕ್ತಿ.
ಕಾಡು ಮೇಡು ಅಲೆಯುವ ಹೋರಾಟಗಾರರು.
ಪ್ರಿಯ ವೀಕ್ಷಕರೇ ನಮಸ್ತೆ. ಶಾಲಾ ಮಕ್ಕಳಿಗೆ ಬೇಸಿಗೆ ರಜೆ. ಈ ಬೇಸಿಗೆ ರಜೆಯ ಸಂದರ್ಭದಲ್ಲಿ ಬೇಸಿಗೆ ಶಿಬಿರಗಳು ಅನೇಕ ಕಡೆಗಳಲ್ಲಿ ನಡೀತಾ ಇದ್ದಾವೆ. ನಮ್ಮ Sullia ತಾಲೂಕಿನ ವಿವಿಧ ಕಡೆಗಳಲ್ಲಿ ಕೂಡ ಈ ಬೇಸಿಗೆ ಶಿಬಿರಗಳು ನಡೀತಾ ಇದೆ. ಆ ಮೂಲಕ ಮಕ್ಕಳಲ್ಲಿ ಇರುವಂತಹ ಸುಪ್ತ ಪ್ರತಿಭೆಯನ್ನ ಹೊರ ಜಗತ್ತಿಗೆ ತೋರಿಸುವಂತಹ ಕಾರ್ಯ ಅನೇಕ ಸಂಘಟನೆಗಳಿಂದ ಆಗ್ತಾ ಇದೆ. ನಾನೀಗ ಇರುವಂಥದ್ದು ಬೆಳ್ಳಾರೆಯಲ್ಲಿ. ಬೆಳ್ಳಾರೆ ಜೆ ಸಿ I Kalamandira Bellare ಮತ್ತು ನಿನಾದ ತಂಟೆಪ್ಪಾಡಿ ಇದರ ಆಶ್ರಯದಲ್ಲಿ ಬೆಳ್ಳಾರೆ ಈ ಕೆ ಪಿ ಎಸ್ ಸ್ಕೂಲ್ನಲ್ಲಿ ಈ ಒಂದು ಬೇಸಿಗೆ ಶಿಬಿರ ನಡೀತಾ ಇದೆ. ಯಾವ ರೀತಿ ಇಲ್ಲಿ ಶಿಬಿರ ನಡೀತಾ ಇದೆ, ವಿದ್ಯಾರ್ಥಿಗಳು ಮಕ್ಕಳು ಏನು ಹೇಳ್ತಾರೆ, ಅವರ ಒಪಿನಿಯನ್ ಏನು, ಅದೇ ರೀತಿಯಲ್ಲಿ ಭಾಗವಹಿಸಿದಂಥ ಸಂಪನ್ಮೂಲ ವ್ಯಕ್ತಿಗಳು, ಅದೇ ರೀತಿಯಲ್ಲಿ ಸಂಘಟಕರು ಏನು ಹೇಳ್ತಾರೆ ಎಲ್ಲವನ್ನ ಕೇಳೋಣ ಬನ್ನಿ. ಈ ಒಂದು ಶಿಬಿರದಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇರುವಂತಹ ಪುಟಾಣಿಗಳು ನಮ್ಮ ಜೊತೆ ಇದ್ದಾರೆ. ಹೇಗೆ ಹೆಸರು?
ಹರಿಕೃಷ್ಣ.
ಹೇಳಿ, ಹೆಸರು ಹೇಳು.
ಕೃಷ್ಣ. ಮಿಶಿಕಾ. ಸಿರಿಷಾ.
ರಿದ್ವಿನ್.
ಅನುದೀಪ್.
ಪೂರ್ವಿಕಾ. ತನುಷಾ ಕೆಬಿ.
ಇಚ್ಛಾ ಹೆಗ್ಡೆ.
ಶ್ರೀಯವನಿ. ಮೋಕ್ಷಿತ ಎಡಿ. ತ್ರಿಶಾಂತ್ ಎಂ ಡಿ.
ಹೇಗಾಯ್ತು ಶಿಬಿರ?
ತುಂಬಾ ಅದ್ಭುತವಾಗಿ ಈ ಒಂದು ಕಲಾಮಂದಿರ ಬೆಳ್ಳಾರೆ ನಿನಾದ ತಂಟೆಪ್ಪಾಡಿ ಇದರ ಸಹಯೋಗದಲ್ಲಿ ನಡೆಯುತ್ತಿರುವ ಈ ರಂಗ ಸಂಭ್ರಮವು ಬಹಳ ಅದ್ಭುತವಾಗಿ ಮೂಡಿಬಂದಿದೆ.
ಏನೆಲ್ಲ ಇತ್ತು?
ಇದರಲ್ಲಿ ನಾವು ಹಲವಾರು ವಿಷಯಗಳನ್ನು ಕಲಿತುಕೊಂಡಿದ್ದೇವೆ. ಮಿಮಿಕ್ರಿ ಆಗಿರ್ಬೋದು, ಮ್ಯಾಜಿಕ್, ಅಭಿನಯ ಗೀತೆ, ಚಿತ್ರ, ಕ್ರಾಫ್ಟ್, ಹೀಗೆ ಹಲವಾರು ವಿಷಯಗಳನ್ನು ಕಲಿತಿದ್ದೇವೆ. ಪ್ರತಿದಿನವೂ ಎಲ್ಲ ವಿದ್ಯಾರ್ಥಿಗಳು ತುಂಬ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದಾರೆ. ಈ ಕ್ಯಾಂಪ್ ಕೂಡ ತುಂಬ ಎಲ್ಲರಿಗೂ ಖುಷಿಯನ್ನು ತಂದುಕೊಟ್ಟಿದೆ.
ಹೇಗೆ ಕಲ್ತಿಯಮ್ಮ?
ನನಗೆ ತುಂಬ ಖುಷಿ ಆಯಿತು.
ಏನೆಲ್ಲ ಕಲ್ತಿ?
ಕ್ರಾಫ್ಟ್, ಮ್ಯಾಜಿಕ್, ಆಮೇಲೆ ಗೀತೆ, ಹಾಡು, ಮತ್ತೆ
ಹೇಳು.
ಇಲ್ಲಿ ಬಂದು ನಾವು ಏನೆಲ್ಲ ಕಲ್ತಿರ್ಲಿಲ್ಲ, ಹೊಸ ಹೊಸ ವಿಷಯಗಳನ್ನು ಕಲಿತು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೇವೆ. ಇಲ್ಲಿ ಯಾವುದೇ ಡ್ರಾಯಿಂಗ್ ಆಗಿರ್ಬೋದು, ತುಂಬ ಸಂಪನ್ಮೂಲ ವ್ಯಕ್ತಿಗಳನ್ನು ನಮಗೋಸ್ಕರ ಎಲ್ಲರೂ ಕರೆಸಿ ಅವರೆಲ್ಲ ಹೇಳಿಕೊಟ್ಟದ್ದು ತುಂಬ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಎಸ್.
ಇಲ್ಲಿ ತುಂಬ ಖುಷಿ ಆಯಿತು ನನಗೆ ಬಂದು.
ಹ್ಮ್ ಏನು ಕಲ್ತಿ ನೀನು?
ಯೋಗ, ಕ್ರಾಫ್ಟ್ಸ್, ಸಾಂಗ್ಸ್ ಎಲ್ಲದು.
ಹ್ಮ್ ಓಕೆ, ನೀನು?
ಯೋಗ, ವಿಜ್ಞಾನ,
ಹ್ಮ್
ಅಭಿನಯ ಗೀತೆ.
ಎಲ್ಲ ಕಲ್ತಿಯಾ?
ಹಾಂ.
Okay okay.
ಇಲ್ಲಿ ಬಂದು ನನಗೆ ಖುಷಿ ಆಯಿತು.
ಹಾಂ, ಖುಷಿ ಆಯ್ತಾ?
ನಾನು ಸುಪ್ ನನಗೆ ತುಂಬ ಇಷ್ಟ ಈ ಶಿಬಿರ.
ಹ್ಮ್ ಹ್ಮ್
ಈ ಬೇಸಿಗೆ ಶಿಬಿರ ಅಂದರೆ ನನಗೆ ಎಂತ ಹೊಸ ಹೊಸ.
ಎಸ್ ಎಸ್ ಎಸ್
ಇಲ್ಲಿ ನಾವು ರಂಗ ಸಂಭ್ರಮದಲ್ಲಿ ಮಾಡಿದೆಲ್ಲ ವಸ್ತ್ರ ಅಲ್ಲಿ ಗೋಡೆಯಲ್ಲಿ ಎಲ್ಲ ಹಾಕಿದೆ. ಮತ್ತೆ ನಾವು ಎಂತೆಲ್ಲ ಕಲ್ತಿದ್ದೇವೆ ಅದನ್ನೆಲ್ಲ ಹಾಕಿದ್ದಾರೆ. ಮತ್ತೆ ನಮಗೆ ಇಲ್ಲಿ ಒಳ್ಳೆಯ ಒಳ್ಳೆಯ ಇದನ್ನೆಲ್ಲ ಕಲಿಸಿದ್ದಾರೆ.
ಎಸ್ ಸಾಕು. ಕಲಿಸಿದ್ದಾರಾ?
ನಮಗೆ ಈ ರಂಗ ಸಂಭ್ರಮದಲ್ಲಿ ಹಲವಾರು ಹಾಡುಗಳು ಮತ್ತು ಮ್ಯಾಜಿಕ್, ಜಾದು ಜಾದು ಮತ್ತು ಆಟಗಳನ್ನೆಲ್ಲ ಆಡಿದ್ದೇವೆ. ಹಲವಾರು ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ. ಉದಾಹರಣೆಗೆ ಇವತ್ತು ವಂದನಾ ರೈ ಮ್ಯಾಮ್ ಮತ್ತು ನಿನ್ನೆ ಅಂತರ ಅವರು ನಮಗೆಲ್ಲ ಆಟ ಮತ್ತು ಡ್ಯಾನ್ಸ್ ಎಲ್ಲ ಹೇಳಿಕೊಟ್ಟಿದ್ದಾರೆ.
ಹ್ಮ್ ಅವ್ರೇನು ಕಲಿಸಿದ್ರು? ಓಕೆ
ಮತ್ತು ನಿನ್ನೆ ಅಂತಾರಾಷ್ಟ್ರೀಯ ಜಾದುಗಾರ ಜೂನಿಯರ್ ಶಂಕರ್ ಬಂದಿದ್ದರು.
ಓಕೆ.
ಮತ್ತು ಅವರು ನಮಗೆ ಕಲಿತೆ.
ಈಗ ಜಾದೂ ಮಾಡ್ಲಿಕ್ಕೆ ನೀನು ಕಲ್ತಿಯಾ? ಹ್ಮ್ ಹೇಳಮ್ಮ.
ನಮಗೆ ಹಲವಾರು ಸಂಪನ್ಮೂಲ ವ್ಯಕ್ತಿಗಳು ಬಂದು ಹಲವಾರು ವಿಷಯಗಳನ್ನು ಹೇಳಿಕೊಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲದ ವಿಷಯಗಳನ್ನೆಲ್ಲ ತುಂಬ ಹೇಳಿಕೊಟ್ಟಿದ್ದಾರೆ. ಹಾಗೂ ಇವತ್ತು ಹೇಳಬೇಕಾದ್ರೆ ವಂದನಾ ಮ್ಯಾಮ್ ನಮಗೆ ತುಂಬ ನಾವು ಕಾಯ್ತಿದ್ವಿ ಬರಬೇಕು ಅಂತ.
ಎಸ್, ಓಕೆ, ಖುಷಿ ಆಯ್ತಲ್ಲ?
ಖುಷಿ ಆಯಿತು.
Thank you.
ಮೂರು ಜನರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ ತಿಳಿಸ್ತಾ.
ಇಲ್ಲ, ನನ್ನ ಡ್ಯಾಡಿ ಚಿಕ್ಕೋನಿದ್ದಾಗ ತಿನ್ನಿಸ್ತಿದ್ರು A B C D.
ಉತ್ಸಾಹದಿಂದ ನಡೀತಾ ಇರುವಂತಹ ಈ ಬೇಸಿಗೆ ಶಿಬಿರಕ್ಕೆ ಪ್ರತಿದಿನವೂ ಕೂಡ ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಇವತ್ತು ದೂರದ ಕಾರ್ಕಳದಿಂದ ಆಗಮಿಸಿರುವವರು ಈ ಶಿಕ್ಷಣ ಕ್ಷೇತ್ರದಲ್ಲಿ ಆ, ಅದ್ಭುತ ಶೋಧನೆಯನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಖುಷಿಯಿಂದ ಕಲಿಸ್ತಾ ಇರುವಂತಹ ಶಿಕ್ಷಕಿ ವಂದನಾ ರೈ ಮೇಡಮ್ ಅವರು. ಆ, ನೋಡ್ತಾ ಇದ್ದೀರಿ ವಿದ್ಯಾರ್ಥಿಗಳ ಉತ್ಸಾಹವನ್ನ. ಈ ಇಂಥ ಶಿಬಿರಗಳು ಯಾಕೆ ಅಗತ್ಯ ಮೇಡಮ್?
ಸರ್, ಇಂತಹ ಶಿಬಿರಗಳು ಖಂಡಿತ ಬೇಕು ಈಗಿನ ವಯೋಮಾನಕ್ಕೆ. ಮುಂಚೆ ಎಲ್ಲ ನಾವೆಲ್ಲ ಹೋಗ್ಬೇಕಾದ್ರೆ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಆದ್ರೆ ಈಗಿನ ಮಕ್ಕಳು ಅಜ್ಜಿ ಮನೆಗೆ ಹೋಗುದಂತೆ ಅಲ್ಲಿ ಹೋದ್ರು ಕೂಡ ಮೊಬೈಲ್ ಅನ್ನು ಹಿಡಿಯುವಂಥದ್ದು, ರಿಮೋಟ್ಗೆ ಜಗಳ ಮಾಡುವಂಥದ್ದು, ಟಿವಿ ನೋಡುವಂಥದ್ದು, ಅಜ್ಜಿ ಅಂದ್ರ ಜೊತೆ ಒಂದು ಬಾಂಧವ್ಯವೇ ಬಿಟ್ಟು ಹೋಗಿದೆ. ಬಟ್ ಅದ ಅದು ಅಂತಲ್ಲ, ಈಗಿನ ಕಾಲದ ಮಕ್ಕಳಿಗೆ ಮೊಬೈಲ್ ಬಿಟ್ರೆ ಮತ್ತೆ ಏನು ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಅನೇಕ ತರಹದ ಚಟುವಟಿಕೆಗಳನ್ನ ಇಲ್ಲಿ ಮಾಡಿಸ್ತಾರೆ. ಬೆಳಿಗ್ಗೆಯಿಂದ ಸಂಜೆ ತನಕ ಫುಲ್ ಅವರನ್ನ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅದೆಷ್ಟೋ ವಿಷಯಗಳನ್ನ ಕಲ್ತ್ಕೊಂಡು ಹೋಗ್ತಾರೆ. ಬೇರೆ ಬೇರೆ ಶಾಲೆಯ ಮಕ್ಕಳು ಇಲ್ಲಿದ್ದಾರೆ, ಅವರೆಲ್ಲ ಫ್ರೆಂಡ್ಸ್ ಆಗ್ತಾರೆ. ಬರುವ ವರ್ಷ ಪುನಃ ಅವರು ಒಟ್ಟಾಗ್ತಾರೆ. ಆ, ಈ ಶಿಬಿರ ಶಿಬಿರಕ್ಕೆ ನೀನು ಬರ್ತೀಯ ಅಂತ ಕುತೂಹಲದಿಂದ ಮಾತಾಡಿ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಮಾತಾಡಿ ಅವರಿಂದ ಹೊಸ ಹೊಸ ವಿಷಯಗಳನ್ನ ಕಲಿತು ಅದನ್ನ ಅವರು ಅಳವಡಿಸ್ಕೊಳ್ತಾರೆ. ಇದೊಂದು ಒಳ್ಳೆಯ ಬೇಸಿಗೆ ಶಿಬಿರ. ಇಂತಹ ಶಿಬಿರಗಳು ಅಲ್ಲಲ್ಲಿ ಆಗ್ತಾನೆ ಇದ್ರೆ ಮಕ್ಕಳ ಭವಿಷ್ಯವು ಕೂಡ ಚೆನ್ನಾಗಿರ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ನಮ್ಮೊಂದಿಗೆ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಈ ಶಿಬಿರದ ಮುಖ್ಯ ಸಂಯೋಜಕರಾಗಿರುವಂತಹ ಆ ರಂಗಕರ್ಮಿ ರಂಗನಟ ಕೃಷ್ಣಪ್ಪ ಬಂಬಿಲ ಅವರಿದ್ದಾರೆ. ಏನು ಹೇಳ್ತೀರಿ ಸರ್?
ಮಕ್ಕಳಿಗೆ ತೆರೆದುಕೊಳ್ಳುವಿಕೆ ಒಂದು ದೊಡ್ಡ ಶಕ್ತಿ. ಯಾಕೆಂದರೆ ಯಾವಾಗ ಮಗು ತೆರೆದುಕೊಳ್ತದೆ ಎಲ್ಲವನ್ನು ತೆರೆದುಕೊಳ್ಳಲಿಕ್ಕೆ ಕಲೀಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಈ ಶಿಬಿರ ಅವರಿಗೆ ಸಾಕ್ಷಿಯಾಗಿದೆ. ಮಕ್ಕಳು ಖುಷಿಯಿಂದ ಕಲಿತಾರೆ. ಖುಷಿ ಮತ್ತು ಕಲಿವಿ ಕಲಿ ಕಲಿಯುವಿಕೆ ಬಹಳ ಅಗತ್ಯ. ಮಗು ಖುಷಿಯಿಂದ ಯಾವಾಗ ಕಲಿತೋ ಎಲ್ಲವನ್ನು ಕಲಿಯುತ್ತದೆ ಮಗು. ಇಲ್ಲಿ ನಾವು ಶಿಬಿರ ನಾವು ಬರೋದಕ್ಕಿಂತ ಮುಂಚೆ ಮಕ್ಕಳು ನಮ್ಮನ್ನು ಕಾಯ್ತಾ ಇರ್ತಾರೆ. ಅದು ಈ ತೊಡಗಿಸಿಕೊಳ್ಳುವಿಕೆಯ ದೊಡ್ಡ ಶಕ್ತಿ. ಮಕ್ಕಳು ಖುಷಿಯಿಂದ ಕಲಿತಾ ಇದ್ದಾರೆ, ಆ ಮೂಲಕ ತೆರೆದುಕೊಳ್ತಾ ಇದ್ದಾರೆ. ಎಲ್ಲವನ್ನು ಎಲ್ಲವನ್ನು ಕಲೀಲಿಕ್ಕೆ ಕ್ರಾಫ್ಟ್ ಆಗಿರ್ಬೋದು, ಗೀ ಹಾಡುಗಳಾಗಿರ್ಬೋದು, ಜನಪದ ಹಾಡುಗಳಾಗಿರ್ಬೋದು, ನೃತ್ಯ ಆಗಿರ್ಬೋದು ಮತ್ತು ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು, ರಾಜ್ಯ ಅಂತಾರಾಷ್ಟ್ರ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು ಬಂದು ಹೋಗಿದ್ದಾರೆ, ಬರಲಿಕ್ಕಿದ್ದಾರೆ. ಆ ಮೂಲಕ ಮಕ್ಕಳು ಕಲಿತಾ ಇದ್ದಾರೆ.
ಓಕೆ.
ಎನ್ನುತ್ತಿದೆ. ಆಸೆಯು ಮನದಲ್ಲಿ ಮೂಡುತ್ತಿದೆ, ನಿಮ್ಮಂತಾಗೋ ಎನ್ನುತ್ತಿದೆ. ಚಿಟ್ಟೆಗಳೇ ಚಿಟ್ಟೆಗಳ ಹೀರಲು ಕಲಿಸಿರಿ ಮಕರ.
ಏನ್ ಮಾಡ್ಬೇಕು ಗೊತ್ತಾ? ಈ ಸ್ಟ್ರಾವನ್ನ ಫೋಲ್ಡ್ ಮಾಡಿ ಮತ್ತೊಂದು ಸ್ಟ್ರಾ ಒಳಗಡೆ ಹಾಕಿ ಯಾರ್ದು ಉದ್ದ ಆಗ್ತದೆ ನೋಡ್ಬೇಕು ಸ್ಟ್ರಾ, ಸರಿಯಾ? ಆ ಇದನ್ನ ಬೆಂಡ್ ಮಾಡಿ ಇನ್ನೊಂದು ಸ್ಟ್ರಾ ಒಳಗಡೆ ಹಾಕಿ. ಟೂ ಹೇಳುವಾಗ ವೆರಿ ಗುಡ್. ಮೇಡಮ್ ಒಂದು ಕ್ಲಾಪ್ ಕೊಡಿ. ಅವ್ರು ಮಾತ್ರ ಟೂ ಹೇಳುವಾಗ ಎರಡು ಕೈ ಮೇಲೆ ಮಾಡಿದ್ದು. ಹೀಗೆ ಹೀಗೆ.
ಬೇಟೆಗಾರರು ನಾವು ನೋಟಗಾರರು, ಕಾಡು ಮೇಡು ಅಲೆಯುವ ಹೋರಾಟಗಾರರು. ಹೈ ತಂದನಿ ತನಿ ತಂದಾನೋ, ತಂದನಿ ತನಿ ತಂದಾನೋ. ಎರಡು ಕೈ ಮೇಲ್ ಮಾಡ್ಬೇಕು. ಜುಮ್ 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 ತಾನಾರೇ, ಜುಮ್ ಜುಮ್ ತಾನಾರೇ, ಜುಮ್ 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 ತಾನಾರೇ, ಜುಮ್ ಜುಮ್ ತಾನಾರೇ.
ಕೇಳಿದ್ರಲ್ಲ ವೀಕ್ಷಕರೇ, ಮಕ್ಕಳ ಜಗತ್ತು ಅನುಪಮವಾದದ್ದು. ಅಲ್ಲಿ ಖುಷಿ ಇದೆ, ಅಲ್ಲಿ ಚೇತೋಹಾರಿಯಾದಂಥ ವಾತಾವರಣ ಇದೆ. ಅಂಥ ಒಂದು ಖುಷಿಯನ್ನ ಈ ಬೇಸಿಗೆ ಶಿಬಿರಗಳ ಮೂಲಕ ಈ ಬೆಳ್ಳಾರೆಯಲ್ಲಿ ವಿದ್ಯಾರ್ಥಿಗಳು ಪಡೀತಾರೆ ಇದ್ದಾರೆ. ಅವರ ಖುಷಿಯನ್ನ, ಸಂಭ್ರಮವನ್ನ ಎಲ್ಲವನ್ನು ಕೂಡ ನೋಡಿದ್ದೀರಿ. ಅದೇ ರೀತಿ ಸಂಪನ್ಮೂಲ ವ್ಯಕ್ತಿಗಳು, ಸಂಘಟಕರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಬೆಳ್ಳಾರೆಯ ಈ ರಂಗ ಸಂಭ್ರಮದ ಆ ವಠಾರದಿಂದ ಸುದ್ದಿ ಬಳಗದ ಯಶಿತ್ ಕಾಳಮನೆ, ಕುಶಾಂತ್ ಕೊರತೆಡ್ಕ, ಕೌಶಿಕ್ ರಾಮ್ ಬಳ್ಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.